ಗ್ರಾಮೀಣ ಆರ್ಥಿಕತೆ ವೃದ್ಧಿಗೆ ಉಕ್ಕು ಬಳಕೆ ಉತ್ತೇಜಿಸುವ ಕುರಿತಂತೆ ಕೇಂದ್ರ ಉಕ್ಕು ಸಚಿವಾಲಯ ಮತ್ತು ಭಾರತೀಯ ಕೈಗಾರಿಕಾ ಒಕ್ಕೂಟ ಇಂದು ವೆಬಿನಾರ್ ಗೋಷ್ಠಿ ಆಯೋಜಿಸಿದವು. ಕೇಂದ್ರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವ ನರೇಂದ್ರ ಸಿಂಗ್ ತೋಮರ್, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವ ಧರ್ಮೇಂದ್ರ ಪ್ರಧಾನ್, ಉಕ್ಕು ಖಾತೆ ರಾಜ್ಯ ಸಚಿವ ಫಗನ್ ಸಿಂಗ್ ಕುಲಾಸ್ತೆ ಸಭೆಯಲ್ಲಿ ಭಾಗವಹಿಸಿದರು.
He was the guest of honor.
ಗ್ರಾಮೀಣ ಆರ್ಥಿಕತೆ, ಕೃಷಿ, ಹೈನೋದ್ಯಮ ಮತ್ತು ಆಹಾರ ಸಂಸ್ಕರಣೆ ವಲಯಗಳಲ್ಲಿ ಉಕ್ಕು ಬಳಕೆ ಹೆಚ್ಚಿಸಿ ಆತ್ಮನಿರ್ಭರ ಭಾರತ ಅಭಿಯಾನವನ್ನು ಯಶಸ್ವಿಯಾಗಿಸುವ ಗುರಿಯೊಂದಿಗೆ ಈ ಸಭೆಯನ್ನು ಆಯೋಜಿಸಲಾಗಿತ್ತು.
Present and of usage
ಗ್ರಾಮೀಣ ಭಾಗದಲ್ಲಿ ಸದ್ಯದ ಹಾಗೂ ಭವಿಷ್ಯದ ಉಕ್ಕು ಅಗತ್ಯತೆ ಮತ್ತು ಉಕ್ಕಿನ ಪ್ರಯೋಜನಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಸಭೆಯ ಉದ್ದೇಶವಾಗಿದೆ.
facility areas, also water storage facilities.
Narendra Singh Tomar, ಗ್ರಾಮೀಣ ಭಾಗದಲ್ಲಿ ಉಕ್ಕು ಅಗತ್ಯತೆಯನ್ನು ಪೂರೈಸಲು ಸರ್ಕಾರ ಬದ್ಧವಿದೆ. ಪ್ರಧಾನಮಂತ್ರಿ ಅವರು ಘೋಷಿಸಿರುವ ಒಂದು ಲಕ್ಷ ಕೋಟಿ ರೂಪಾಯಿ ಕೃಷಿ ಮೂಲಸೌಕರ್ಯ ನಿಧಿಯ ಮೂಲಕ ಶೈತ್ಯಾಗಾರಗಳು, ಮಂಡಿಗಳು ಸೇರಿದಂತೆ ಕೃಷಿ ಮೂಲಸೌಕರ್ಯ ಯೋಜನೆಗಳು ಜಾರಿಗೊಳ್ಳುತ್ತಿವೆ.
पैकेज के अंतर्गत जब प्रधानमंत्री जी ने एक लाख करोड़ का एग्री इंफ्रास्ट्रक्चर फंड प्रावधित किया, तो निश्चित रूप से चाहे वेयर हाउस बने, कोल्ड स्टोरेज बने, ग्रेडिंग प्लेटफॉर्म बने, इन सब में स्टील की खपत बढ़ने वाली है।
ಈ ಮೂಲಕ ಉಕ್ಕು ಬಳಕೆಯು ಹೆಚ್ಚಾಗುತ್ತಿದೆ ಎಂದರು.
सब मंत्रालय जो गांव से जुड़े हुए हैं, इनकी प्राथमिकता पर है कि आगे जो कार्यक्रम बने उसमें इस्पात की खपत प्रति व्यक्ति कैसे और बढ़ाई जा सकती है, इस पर हम प्राथमिकता से और चिंता से काम कर रहे हैं।
एक लाख करोड़ रुपया की एग्री इंफ्रास्ट्रक्चर फंड बैंकों के माध्यम से खर्चा होना शुरू हो गया है।
ಧರ್ಮೇಂದ್ರ ಪ್ರಧಾನ್, ಕೃಷಿ ಮೂಲಸೌಕರ್ಯ ನಿಧಿಯಿಂದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯ ಅನೇಕ ಯೋಜನೆಗಳನ್ನು ಕೈಗೆತ್ತಿಕೊಂಡಿದೆ.
कई क्षेत्र को प्रायोरिटी सेक्टर में लाया गया है।
ವಿವಿಧ ವಲಯಗಳನ್ನು ಆದ್ಯತಾ ವಲಯಗಳನ್ನಾಗಿ ಪರಿಗಣಿಸಿದೆ.
कंप्रेस बायोगैस प्लांट हम पांच हजार की संख्या में बना रहे हैं।
ದೇಶಾದ್ಯಂತ ಸುಮಾರು ಐದು ಸಾವಿರ ಜೈವಿಕ ಅನಿಲ ಸ್ಥಾವರಗಳ ನಿರ್ಮಾಣ ಮತ್ತು ಅಕ್ಕಿಯಿಂದ ಎಥನಾಲ್ ಉತ್ಪಾದನೆಗೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದರು.
अभी सरकार ने निर्णय किया है चावल से एथेनॉल बनाने के लिए कई सारे नया डिस्टिलरी बनेगा, नया रिफाइनरी टाइप की चीज बनेगी, सीधा सीधा स्टील की खपत होगी और दस बीस हजार करोड़ रुपया के नया प्रोक्योरमेंट उस माध्यम से किसानों के लिए हो, ये स्टील मिनिस्ट्री, पेट्रोलियम मिनिस्ट्री जैसे मिनिस्ट्री की रोल बन रही है।